ಈಗ ಬಿ ಜೆ ಪಿಯವ್ರಿಗೆ ಎರಡು ಮುಖನಾ ಎರಡು ಮುಖನಾ ಒಂದು ಕಡೆ ಆಂಜನೇಯ ಅಂತಾರೆ ಒಂದೊಂದು ಕಡೆ ಮಂಗಳಾರತಿ ಮಾಡ್ತೀವಿ ಅಂದರೆ ಬೇಡ ಅಂತಾರೆ ಏ ಹೇಳಿ ನಾನು ಓಟ್ಗೋಸ್ಕರ ಈ ರೀತಿ ನಾಟಕ ಆಡ್ತಾ ಇದ್ದೀನಿ ನಾನು ಯಾವ ಹಿಂದುತ್ವವೂ ಇಲ್ಲ ಯಾವ ಇಲ್ಲ ನಾನೊಬ್ಬ ಮುಟ್ಟಾಳ ನನಗೆ ವಿರೋಧ ಅಷ್ಟೇ ಯಾವ್ದಾರು ಒಳ್ಳೆಯದು ಕಾಂಗ್ರೆಸ್ ಅವ್ರು ಮಾಡ್ತೀನಿ ಅಂದರೆ ನಾನು ಕೆಟ್ಟದ್ದು ಮಾಡಬೇಕಂತ ನಾನು ವಿರೋಧ ಮಾಡಬೇಕು ಅಂತ ಇರೋದು ನಾನು ಬಿ ಜೆ ಪಿ ಅಂದರೆ ಎರಡು ಮುಖ ನರಿ ಮುಖ ಮು ಗೋಮುಖ ವ್ಯಾಗ್ರಮುಖ ಬಿ ಜೆ ಪಿ ಅಂದರೆ ಗೋಮುಖ ವ್ಯಾಗ್ರಮುಖ ನಮ್ದು ಯಾವುದು ಹಿಂದುತ್ವ ದೇಶ ರಕ್ಷಣೆ ಏನಿಲ್ಲ ಬರೀ ಸ್ವಾರ್ಥ ಸ್ವಾರ್ಥ ಅಧಿಕಾರ ರಾಜಕೀಯ ಅಂತ ಒಪ್ಕೊಂಬಿಡಿ ಗಂಗಾರತಿ ಒಪ್ಕೊಳ್ತೀರ ಕಾವೇರಿ ಆರ್ತಿ ಒಪ್ಕೊಳ್ಳಲ್ಲ ಯಾಕೆ ಬಿ ಜೆ ಪಿ ಅವರು ನಿಮಗೆ ದೇ ದೇವರು ಅಂದರೆ ಅಷ್ಟೊಂದು ದೇವರು ಅಂದರೆ ರಾಜಕಾರಣದ ವಸ್ತುನಾ ನಿಮಗೆ ಕಾವೇರಿ ಅಂದರೆ ರಾಜಕೀಯ ಮಾಡೋ ಅಖಾಡನಾ ಅದು ಹಿಂದೂ ಧರ್ಮದ ಹಿಂದುತ್ವದ ಪ್ರತೀಕ ಮಂಗಳಾರತಿ ಮಾಡೋದು ನಮ್ಮ ಹಿಂದೂಗಳ ಧರ್ಮ ಕಾವೇರಿ ತಾಯಿ ನಮ್ಮೆಲ್ಲರಿಗೂ ಊಟ ಕೊಡೋಳು ಏ ಮೂರು ರಾಜ್ಯಕ್ಕೆ ಊಟ ಕೊಡ್ತಾಳೆ ತಾಯಿ ನೀರು ಕೊಡ್ತಾಳೆ ಆ ತಾಯಿಯನ್ನು ಪೂಜಿಸೋದ್ರಲ್ಲಿ ತಪ್ಪು ಅಂತ ಬಿ ಜೆ ಪಿ ಹೇಳಿದ್ರೆ ಅವ್ರಿಗೆ ಧಿಕ್ಕಾರ ಹೇಳ್ತೀನಿ ಬಜರಂಗ ದಳದವ್ರೆ ಒಪ್ಪ ಕ ಬಜರಂಗ ದಳದವ್ರ ಹತ್ರ ಅವ್ರು ಕೇಳೋಕೇಳ್ರಿ ಅಶೋಕ ಅವ್ರನ್ನ ಕೇಳೋಕೇಳ್ರಿ ಬಜರಂಗ ದಳದವ್ರು ಏನಂತ ಲೆಟ್ರ್ ಕೊಟ್ಟಿದ್ದಾರೆ ಕಾವೇರಿ ಆರತಿ ಮಾಡೋದು ನಮ್ಮ ಹಿಂದುತ್ವದ ಪ್ರತೀಕ ಈ ಶಾಸಕರ ನಿಲುವು ಡಿ ಕೆ ಶಿವಕುಮಾರ್ ಅವರ ನಿಲುವು ಕರೆಕ್ಟ್ ಆಗಿದೆ ಮಾಡಲೇಬೇಕು ಅಂತ ಹೇಳ್ತಾದ್ರೆ ಹೋಗ್ ಕಲಿಯೋ ಕೇಳ್ರಿ ಬಿಜೆಪಿಯವ್ರನ್ನ ಆರತಿ ಡ್ಯಾಮ್ ಎಲ್ರಿ ನೀರು ಶೇಖರಣೆ ಆಗೋದು ಎಲ್ರಿ ಶೇಖರಣೆ ಆಗೋದು ಶೇಖರಣೆ ಆಗಿರುವ ತಾಯಿ ಕಾವೇರಿ ಎಲ್ಲಿ ನೆಲೆಸಿದಾಳ್ರಿ ಡ್ಯಾಮ್ ಹತ್ರ ನೆಲೆಸಿದಾಳೆ ಆಕೆಗೆ ನಮ್ಮ ಗೌರವವನ್ನು ಪೂಜೆ ಪುನಸ್ಕಾರವನ್ನು ಮಾಡೋದು ನಮ್ಮ ಹಿಂದೂ ಧರ್ಮ ಇದನ್ನು ವಿರೋಧ ಮಾಡ್ತಾರೋ ಬಿ ಜೆ ಪಿರಿಗೆ ನಾಚಿಕೆ ಆಗಲ್ವಾ ಬೋಗಸ್ ಅಲ್ಲ ಟೋಟಲ್ ಬೋಗಸ್ ನಾಟಕ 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 ಬಿ ಜೆ ಪಿ ಅವ್ರು ಏನಿದ್ರು ರಾಜಕಾರಣ ಮಾಡೋಕ್ಕೆ ಬಂದಾಗ ನಾನು ಹಿಂದೂ ಅನ್ನೋದು ಈ ನನ್ನ ದೇವರು ಅನ್ನೋದು ನನ್ನ ಆಂಜನೇಯ ಅನ್ನೋದು ಶನಮಾತ್ಮ ಅನ್ನೋದು ಆ ದೇವರೇ ಶಾಪ ಕೊಡ್ತಾನೆ ಅವ್ರಿಗೆ ಬರೀ ಅಧಿಕಾರಕ್ಕೆ ಮತ್ತೆ ಬರಲ್ಲ ಅವರು ಕನಸು ಕಾವೇರಿಯ ತಾಯಿಯ ಶಾಪ ಬಿ ಜೆ ಪಿಯವರನ್ನು ಸುಡುತ್ತೆ ನನಗೆ ಮಂಗಳಾರತಿ ಮಾಡೋಕ್ಕೆ ಬರೋದವ್ರನ್ನ ನನಗೆ ಆರತಿ ಮಾಡಕ್ಕೆ ಬರೋದ್ರನ್ನ ತಡಿತಾ ಇದ್ದಾರೆ ಬಿ ಜೆ ಪಿಯವರನ್ನ ಶಾಪ ಅವ್ರನ್ನ ತೊಟ್ಟುತ್ತೆ ಕುಮಾರಸ್ವಾಮಿ ಅವರ ಹೇಳಿಕೆಯನ್ನು ಸ್ವಾಗತಿಸ್ತೇನೆ ಅಧ್ಯಕ್ಷರ ಹತ್ರ ನಾಳೆ ನಾಡ್ದಲ್ಲಿ ಏನಾಗಿದೆ ಅಂತ ಮಾಹಿತಿಯನ್ನು ಕೇ ತಿಳ್ಕೊಂಡು ಅವರೇ ನಿಮ್ಮನ್ನು ಪ್ರೆಸ್ನಲ್ಲಿ ಅಡ್ರೆಸ್ ಮಾಡೋಕ್ಕೆ ಏನು ಗೊಂದಲ ಇದೆ ಹಿಂಗಾಗ್ಬೋದು ಹಂಗಾಗ್ಬೋದು ಏನೋ ಆಗೋಗಿದೆ ಏನೋ ಆಗುತ್ತೆ ಅನ್ನೋದಕ್ಕೆ ಎಲ್ಲದಕ್ಕೂ ಗೊಂದಲ ತೆರೆಯೋದಕ್ಕೆ ಅಧ್ಯಕ್ಷರಿಗೆ ಈಗಲೇ ಹೇಳ್ತೀನಿ ನನಗೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಆದರೆ ಅವರು ಇಪ್ಪತ್ತೈದು ಕೋಟಿ ಕೊಡ್ತೀನಿ ಅಂದಿದ್ದು ನಾನು ಸ್ವಾಗತಿಸ್ತೀನಿ ಯಾವತ್ತು ಎಲ್ಲೋಗಿ ಈಸ್ಕೊಬೇಕು ಅಂತ ಹೇಳಿದ್ರೆ ಈಸ್ಕೊಂಡು ಬಂದು ಸ್ಕೂಲ್ಗೆ ಹಾಕಕ್ಕೆ ನಾವು ರೆಡಿ ಇದ್ದೀವಿ ಸ್ಕೂಲು ನಮ್ಮದು ಅಲ್ಲ ಸಾರ್ವಜನಿಕರದು ಕುಮಾರಸ್ವಾಮಿದಾಗಲಿ ರವಿಕುಮಾರಾಗಲಿ ನೆಬ ಮಾತ್ರ ಮಾನ್ಯ ಗೌರವಾನ್ವಿತ ಎಂ ಪಿ ಅವರು ಹೇಳಿದ ಸ್ವಾಗತ ಮಾಡಿ ಎಲ್ಲಿ ಹೋಗಿ ಚೆಕ್ ಇಸ್ಕೊಳ್ಬೇಕು ಇಸ್ಕೊಂಡ್ಬಂದು ಶಾಲೆಗೆ ಹೇಳ್ತೀವಿ ಅದೇನು ಟ್ರಾನ್ಸ್ಫರ್ ಖಾಸಗಿ ಮಾಡ್ತಾ ಇದ್ರ ಏನು ಮಾಡ್ತಾಯಿದ್ರಿ ಅಂತ ಟ್ರಾನ್ಸ್ಫರೆನ್ಸಿನ ಪ್ರೆಸ್ಗಳ ಮುಂದೆ ಜನಗಳ ಮುಂದೆ ಇಡಿ ಅಂತೇಳಿ ಅಧ್ಯಕ್ಷರಿಗೆ ಹೇಳ್ತೀವಿ ಅದೇ ಬರೀ ಆರೋಪ ಮಾಡೋದಕ್ಕೆ ಏನ್ರಿ ನನ್ನ ವೀಡಿಯೋ ನಿಮ್ಮ ಹತ್ರನೂ ಇದೆ ನಾನು ಏನು ಹೇಳಿದ್ದೀನಿ ತಮಿಳ್ ಕಾಲೋನಿಗೆ ಮನೆಯನ್ನು ಕಟ್ಟಿದ್ದೀವಿ ತಮಿಳ್ ಕಾಲೋನಿಯವರು ಹೋಗ್ತಾ ಇಲ್ಲ ಈಗ ಮನೆಯಲ್ಲಿ ಗೋಡ್ ಕಿ ಕಿಟಕಿ ಬಾಕ್ಲುಗಳನ್ನ ಕಿತ್ಕೊಂಡು ಹೋಗ್ತಾ ಇದ್ದಾರೆ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕ್ತೀವಿ ಕೋರ್ಟಲ್ಲಿ ಆ ಮ್ಯಾಟ್ರ್ ಜುಡಿಷಲಲ್ಲಿ ಇರೋದ್ರಿಂದ ಕೋರ್ಟ್ ನೀವು ಯಾರಿಗೆ ಬೇಕಾದರೂ ಹಂಚ್ಬೋದು ಅಂತ ಪರ್ಮಿಷನ್ ಕೊಟ್ಟರೆ ಪಾರದರ್ಶಕವಾಗಿ ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಗಳ ಹತ್ರ ಅಪ್ಲಿಕೇಶನನ್ನು ಈಸ್ಕೊಂಡು ಯಾರಿಗೆ ಮಂಡ್ಯ ನಗರದಲ್ಲಿ ನಿವಾಸ ಇಲ್ಲವೋ ಅಂತ ಎಲ್ಲ ಧರ್ಮದವ್ರಿಗೂ ಅವರ ಪಾರದರ್ಶಕ ವ್ಯಾಪ್ತಿ ಒಳಗಡೆ ಬರೋ ಅಂಥವ್ರಿಗೆ ಹಂಚ್ತೀವಿ ಅಂತ ನಾನು ಭಾಷಣ ಮಾಡಿದ್ವಿ ಬಂದ ಕಡೆ ಹೋಗೋದ್ ಕಡೆ ಹೇಳಿದ್ದೀನಿ ಈ ಮಬ್ಬು ಅಂತಾರೆ ಬಿ ಜೆ ಪಿಯವ್ರಿಗೆ ಅವ್ರು ಕಾಣದೇ ಕ್ರಿಶ್ಚಿಯನ್ನು ಮುಸ್ಲಿಮು ಬೇರೇನೂ ಕಾಣಲ್ಲ ಅರೆ ಯಾರೋ ಏನೋ ಮಾಡಿದ್ರೆ ಎಮ್ ಎಲ್ ಎ ಏನಕ್ಕೆ ಅದು ಕಾರಣ ಆಗ್ತಾರೆ ಘಂಟಾ ಘೋಷವಾಗಿ ಹೇಳಿದ್ದೀನಿ ಬಡವರಿಗೆ ಕೊಡ್ತೀನಿ ಅಂತ ಪ್ರತಿಯೊಬ್ಬರಿಗೂ ಆಸೆ ನನಗೆ ಮನೆ ಸಿಗ್ಬೋದು ಅಂತ ಹೋಗಿರ್ಬೋದು ಅದನ್ನು ಕಾನೂನು ಕ್ರಮವಾಗಿ ಪೊಲೀಸ್ನವರು ನೋಡ್ಕೊಂಡಿದ್ದಾರೆ ಅಶೋಕವರು ಫಸ್ಟು ತಮ್ಮ ಬುದ್ಧಿಯನ್ನು ಸ್ಥಿಮಿತ ಇಟ್ಕೊಳ್ಳಿ ಏನು ನಾನು ತಾನು ಏನು ಅನ್ನೋದನ್ನು ಅವ್ರಿಗೆ ತಿಳ್ಕೊಳ್ಳಿ ಫಸ್ಟು ನಾವು ಹಿಂದುತ್ವವಾದಿಗಳ ಇಲ್ಲ ಹಿಂದುತ್ವ ವಿರೋಧಿಗಳ ಇದೇನು ಎತ್ತ ಯಾವ ದೇಶದಲ್ಲಿದ್ದೀವಿ ಅವ್ರೇನು ಇಲ್ಲ ಇಂಡ್ಯಾದಲ್ಲಿದ್ದಾರೆ ಭಾರತದಲ್ಲಿದ್ದಾರೆ ಏನು ಅಂತ ಅವ್ರು ತಿಳ್ಕೊಳ್ಳಿ ಏನು ಮೂರ್ಖತನ ಥರ ಮಾತಾಡ್ತೀರಿ ಬಾಂಗ್ಲಾ ವಲಸಿಗರಿದ್ರೆ ಚೆಕ್ ಮಾಡಬೇಕಾಗಿರೋದು ಕೇಂದ್ರ ಸರ್ಕಾರದ ಕೆಲಸ ಕೇಂದ್ರ ಸರ್ಕಾರದ ಒಂದು ಪಕ್ಷದ ಅದರಲ್ಲೂ ಅಧಿಕೃತ ವಿರೋಧ ಪಕ್ಷದ ನಾಯಕ ಫಸ್ಟ್ ಚೆಕ್ ಮಾಡಿರಿ ಬಾಂಗ್ಲಾದೇಶದವರು ಇದ್ರೆ ಫಸ್ಟ್ ಲೆಟಿಮ್ ಅರೆಸ್ಟ್ ಯಾರ್ಯಾರು ಅಕ್ರಮವಾಗಿ ಮಂಡ್ಯದಲ್ಲಿ ಬಾಂಗ್ಲೀಕರು ಇದ್ದಾರೆ ಅವ್ರನ್ನ ಈ ಕ್ಷಣದಲ್ಲಿ ಅರೆಸ್ಟ್ ಮಾಡಿ ನಾವು ಯಾವುದಕ್ಕೆ ಎಂಟ್ರಿಫರೆನ್ಸ್ ಇಲ್ಲ ನಮಗೆ ಅದು ಬೇಕಾಗಿಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಈ ಕೂಡಲೇ ತನಿಖೆ ಮಾಡಬೇಕು ಎಲ್ಲಿ ಬಾಂಗ್ಲಾದೇಶಿಗಿರೋ ಮಂಡ್ಯದಲ್ಲಿರಲಿ ಇಂಡಿಯಾದಲ್ಲಿರಲಿ ತನಿಖೆ ಮಾಡಿ ಹೊರಗಾಕ್ಲಿ ಈ ದೇಶದಿಂದ ತನಿಖೆ ಬಾಂಗ್ ಹಂಡ್ರೆಡ್ ಪರ್ಸೆಂಟ್ ನಾನು ಈಗಲೂ ನಮ್ಮ ಸರ್ಕಾರಕ್ಕೂ ಹೇಳ್ತೀನಿ ಬಾಂಗ್ಲಾದೇಶಿಗೆ ಅಕ್ರಮ ಬಾಂಗ್ಲಾದೇಶಿಗ ಪೊಲೀಸ್ ಇಗರು ಮಂಡ್ಯದಲ್ಲಿದ್ದರೆ ಈ ಕೂಡಲೇ ನಮ್ಮ ಎಸ್ ಪಿ ಅವರು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕೂಡಲೇ ತನಿಖೆ ಮಾಡಲಿ ಯಾರನ್ನ ಇದ್ರು ಹೊರಗಡೆ ಹಾಕಲಿ ಏನಂತ ಯಾರಿಗೆ ದುಡ್ಡು ಕೊಡಬೇಕು ಅದೇನಾಗುತ್ತೇನ ನಮ್ಮ ಹತ್ರ ಯಾರೂ ದುಡ್ಡು ಕೇಳೋದು ಇಲ್ಲ ನಮ್ಮ ಹತ್ರ ಯಾರೂ ದುಡ್ಡು ಈಸ್ಕೊಂಡು ಇಲ್ಲ ನನಗದು ಗೊತ್ತಿಲ್ಲ ನನ್ನ ಕ್ಷೇತ್ರಕ್ಕೆ ಇಲ್ಲಿವರೆಗೂ ಮನೆ ಬಂದೂ ಇಲ್ಲ ಆದ್ದರಿಂದ ಈ ವಿಚಾರದಲ್ಲಿ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಮುಜುಗರ ಈಗ ಮುಜುಗರ ಆಗ್ತದೆ ಆಗ ಈಗ ನಾನೇ ನನ್ನ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮುಜುಗರ ಆಗಲು ಆಗುತ್ತೆ ಅವರು ಹಿರಿಯರು ಇದ್ದಾರೆ ಆರು ಏಳು ಸಾರಿ ಗೆದ್ದಿದ್ದಾರೆ ಯಾವುದನ್ನು ಮಾತಾಡಬೇಕು ಎಲ್ಲಿ ಮಾತಾಡಬೇಕು ಅನ್ನೋದು ಅವ್ರಿಗೂ ಸ್ವಲ್ಪ ಗೊತ್ತಿರಬೇಕು ಅವ್ರಿಗೆ ನೋವು ಇದ್ದರೆ ಒಂದು ಪಕ್ಷದ ವ್ಯಾಪ್ತಿಯೊಳಗಡೆ ಮುಖ್ಯಮಂತ್ರಿಗಳಿದ್ದಾರೆ ವಿರೋಧ ನಾನು ಆಡಳಿತ ಪಕ್ಷದನಾಗಿ ವಿರೋಧ ಪಕ್ಷದ ಥರ ಮಾತಾಡಬಾರ್ದು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸರ್ಕಾರ ಎಲ್ಲ ಇದೆ ಒಂದು ಅವ್ರದ್ದು ಏನು ಸಮಸ್ಯೆ ಇದೆ ಕೂತು ಬಗೆಹರಿಸ್ಕೊಳ್ಳಿ ಈ ಥರ ತುಂಬ ಜನ ಹೇಳ್ತಾ ಇರ್ತಾರೆ ಅದೆಲ್ಲ ಏನಾಗಲ್ಲ ಮುಂದೆ ಕೇಳಪ್ಪ ನನ್ನ ಕ್ಷೇತ್ರಕ್ಕೆ ಎರಡು ವರ್ಷದಿಂದ ಮನೆ ಬಂದಿಲ್ಲ ಅದರಿಂದ ಯಾವ ದುಡ್ಡು ಕೊಡುವಂಥ ಪ್ರಮೇಯನೂ ಇಲ್ಲ ಈಸ್ಕೊಂಡು ಇಲ್ಲ ಹೇಳಿ ಸಿದ್ದರಾಮಯ್ಯ ಸರ್ಕಾರ ರೇ ಅದೇನೇ ಕಾವೇರಿ ಆರತಿಗೆ ಒಂದು ಕಡೆ ವಿರೋಧ ಇನ್ನೊಂದು ಕಡೆ ಟಿಪ್ಪು ಅವರು ಸ್ವಲ್ಪ ಆಫ್ ಆಗಿರ್ಬೋದು ಬಿಡಿ ಯಾವುದು ಅದು ನನಗೆ ಗೊತ್ತೇ ಇಲ್ಲ ನನಗೆ ಆ ವಿಚಾರ ನನಗೆ ಗೊತ್ತಿಲ್ಲ ಕಾವೇರಿ ಆರತಿ ಮಾಡ್ತಾ ಇರೋ ಪ್ರಭಾವ ದೇವರಿಗೂ ಒಲದು ಮಳೆಯನ್ನು ಧಾರಾಕಾರವಾಗಿ ಸುರಿಸ್ತಾ ಇದ್ದಾರೆ ಅದಕ್ಕಾಗಿಯೇ ನಾವು ಕಾವೇರಿ ಆರತಿ ಮಾಡ್ತಾ ಇರೋದು ದೇವರು ಎಲ್ಲ ಸಕಲವನ್ನು ಕಾವೇರಿ ಆರತಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ ಮೇಲೆ ಕೊಡ್ತಾ ಇದ್ದಾರೆ ಅದಕ್ಕೆ ದೇವರನ್ನ ಸಂತೃಪ್ತಿ ಇನ್ನೂ ಚೆನ್ನಾಗಿ ಸಂತೃಪ್ತಿ ಪಡಿಸಲ್ಲ ಕಾವೇರಿ ಆರತಿ ಮಾಡ್ತಾರಲ್ಲ ನಾನು ಇನ್ನೂ ಚೆನ್ನಾಗಿ ಹೇಳಲ್ಲ ಕೈಯಲ್ಲಿ ಅಸ್ತ್ರ ಇಟ್ಕೊಂಡು ಹುಡುಕ್ತಾ ಇದ್ದೀನಿ ಹುಡುಕ್ತ ಇದ್ದೀನಿ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ ಅಂತ ಯಾರಾದರೂ ಈ ದೇಶದಲ್ಲಿ ಹೇಳೋ ಏಕೈಕ ಮಂತ್ರಿ ರಾಜಕಾರಣಿ ಇದ್ರೆ ಕುಮಾರಸ್ವಾಮಿ ಥಿಂಕಿಂಗ್ ಸ್ವಾಮಿ ಅವರು ಅವರು ಬರೀ ಥಿಂಕ್ ಮಾಡ್ತಾನೇ ಇದ್ದಾರೆ ನಾನು ಶಾಸಕನಾದ ಮೇಲೆ ನಮ್ಮ ಆಡಳಿತ ವೈಖರಿ ನೋಡಿ ಮಂಡ್ಯದಲ್ಲಿ ಅಟ್ಲೀಸ್ಟ್ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀವಿ ನಮ್ಮ ವ್ಯಾಪ್ತಿ ಒಳಗಡೆ ಡಿಮಾರ್ಟ್ ಬಂದಿದೆ ಜುಡೋ ಬಂದಿದೆ ಒಂದು ಹತ್ತು ದೊಡ್ಡ ದೊಡ್ಡ ಮಾಲ್ಗಳು ಬಂದಿದೆ ಒಳ್ಳೊಳ್ಳೆ ಒಂದಷ್ಟು ಕಂಪನಿಗಳು ಓಪನ್ ಮಾಡಿದ್ದಾರೆ ಇನ್ನೊಂದು ಹೇಳ್ಬಾರ್ದು ನಾವು ಏನು ನಿಮಗೆ ಅರಿಪ್ರಿಯ ಹೋಟ್ಲು ಒಂದೇ ಇತ್ತು ಇವತ್ತು ಎಷ್ಟು ಹೋಟ್ಲುಗಳು ಬಂದಿದೆ ಅಮ್ಯೂಸ್ಮೆಂಟ್ ಪಾರ್ಕ್ ಬಂದರೆ ಉದ್ಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ ಈಗ ನನ್ನ ಕ್ಷೇತ್ರದ ಎರಡು ಕಡೆ ಶೀಘ್ರದಲ್ಲೇ ಜವಳಿ ಪಾರ್ಕನ್ನು ಸ್ಟಾರ್ಟ್ ಮಾಡೋಕ್ಕೆ ಎಲ್ಲ ರೆಡಿ ಆಗ್ತಿದೆ ಒಂದು ಆರು ತಿಂಗಳಲ್ಲಿ ಅದರ ಗುದ್ಲಿ ಪೂಜೆನೂ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಇದನ್ನು ಮಾಡೋದು ಬಿಟ್ಟು ನಾನು ಇನ್ನೂ ಥಿಂಕ್ ಮಾಡ್ತಾ ಇದ್ದೀನಿ ಥಿಂಕ್ ಮಾಡ್ತಾ ಇದ್ದೀನಿ ಥಿಂಕ್ ಮಾಡ್ತಾನೆ ಇರಲಿ ಬಿಡಿ ಕೆಲಸ ಮಾಡ್ತಿದ್ದೀವಿ ನಾಯಕರು ಹಾಕಿದಾರೆ ಬರ್ಲಿ ಸರ್ಕಲ್ಗೆ ತೋರ್ಸೋಣ ಏನೇನು ಅಂತ ಎಲ್ಲೆಲ್ಲಿ ಗುಡ್ಡೆ ಹಾಕ್ಬೇಕು ಹಾಕಿದ್ದೀವಿ ತೋರಿಸ್ತೀವಿ ಓಕೆ ಎಣಿಸ್ಕೊಂಡೋಗ್ಲಿ ಇಪ್ಪತ್ತೆಂಟಕ್ಕೂ ನಮ್ಮದೇ ಮೂವತ್ತ್ ನಮ್ಮದೇ ಈ ಸರ್ಕಾರ ಸ್ಥಿರವಾಗಿರುತ್ತೆ ನಾವು ಜನಪ್ರವಾಗಿದ್ದೀವಿ ಜನಗಳಿಗೋಸ್ಕರ ಇದ್ದೀವಿ ಜನರ ಒಳ್ಳೇದು ಮಾಡಬೇಕು ಅಂತ ಇದ್ದೀವಿ ಕಾಲವೇ ಎಲ್ಲವೂ ನಿರ್ಣಯತೆ ಕಾ ತಪಸ್ ಕಾಲವೇ ತಪಸ್ವೇ ಆಯ ನಮಃ ಥ್ಯಾಂಕ್ ಯು ಧನ್ಯವಾದಗಳು ಕಾಲವೇ ತಪಸ್ವಿ ಆಯ ನಮಃ ಕಾಲವೇ ಎಲ್ಲವನ್ನ ನಿರ್ಧರಿಸುತ್ತೆ ಕಾಲವೇ ತಪಸ್ವಿಯ ನಮಃ